ನಮಸ್ಕಾರ. ಜೀವನ ಒಂದು ಕನಸಿನ ಮೂಟೆ. ಆ ಕನಸಿನ ಮೂಟೆಯನ್ನು ಹೊತ್ತು ಸಾಗಿಸುವುದು ಬಹಳ ಕಷ್ಟ, ತುಂಬ ಕಷ್ಟ. ಇಡೀ ಜೀವನದಲ್ಲಿ ಅನೇಕ ಕನಸುಗಳನ್ನು ಕಾಣ್ತೀವಿ. ಕಂಡಂಥ ಕನಸುಗಳನ್ನು ನನಸು ಮಾಡಿಕೊಳ್ಳಲಿಕ್ಕೆ ನಾವು ಸಾಗ್ತಾ ಇರ್ತೀವಿ. ಕಂಡ ಕನಸುಗಳ ಮೂಟೆಯನ್ನು ಹೊತ್ತುಕೊಂಡು ಸಾಗುವುದು ಬಲು ಕಷ್ಟ. ಈ ಕಷ್ಟವಾದಂಥ ಕೆಲಸವನ್ನು ಸರಳಾಗಿ ಮಾಡ್ಕೋಬೇಕಂದ್ರೆ ಒಂದು ದಾರಿ ಅದ. ಒಂದು ಕನಸು ಈಡೇರಿತಂದ್ರೆ ಮತ್ತೊಂದು ಕನಸಿನ ಬೀಜ ನಮ್ಮ ಮನಸ್ಸಿನಲ್ಲಿ ಬಿದ್ದಿರ್ತದೆ, ಮೊಳಕೆ ಹೊಡಿತದ, ಚಿಗರಕ್ಕೆ ಶುರುವಾಗಿರ್ತದೆ. ಹೀಗೆ ಅನೇಕ ಕನಸುಗಳನ್ನು ನನಸು ಮಾಡಿಕೊಳ್ಳುವತ್ತ ಜೀವನದ ಓಟ ಸಾಗ್ತಾ ಇದೆ. ನಾವು ಬಾಲ್ಯದಿಂದ ತೆಗೆದುಕೊಂಡು ಇಲ್ಲಿವರೆಗೂ ನಾವು ಬಂದು ನಿಂತೀವಿ ಅಂದ್ರೆ ಅದೆಷ್ಟೋ ಕನಸುಗಳನ್ನು ಕಂಡೀವಿ, ಸಾವಿರ ಸಾವಿರ ಕನಸುಗಳನ್ನು ಕಂಡೀವಿ, ಕೋಟಿ ಕೋಟಿ ಕನಸುಗಳನ್ನು ಕಂಡೀವಿ. ಅದೆಲ್ಲವನ್ನ ಲೆಕ್ಕ ಹಾಕಿದ್ರೆ ಲೆಕ್ಕ ಹಾಕಕ್ಕೆ ನಮ್ಗೆ ಅವುಗಳ ನೆನಪು ಕೂಡ ಇಲ್ಲ. ಅಷ್ಟು ಕನಸುಗಳನ್ನು ಕಂಡೀವಿ. ಅದರಲ್ಲಿ ಅಷ್ಟೋ ಇಷ್ಟೋ ಕನಸುಗಳು ನನಸು ಮಾಡಿಕೊಂಡು ಖುಷಿ ಪಟ್ಟಿವಿ. ಈಗಲೂ ಕೂಡ ಅಷ್ಟೇ, ಪ್ರತಿದಿನವೂ ಒಂದು ಹೊಸ ಕನಸು ಇರ್ತದೆ. ಆ ಹೊಸ ಕನಸಿನ ನನಸಿಗಾಗಿ ನಮ್ಮ ಹೋರಾಟ ನಡೆದಿರ್ತದೆ. ಕನಸಿನ ಮೂಟೆಯನ್ನು ಹೊತ್ತುಕೊಂಡು ಹೋಗುವುದು ಬಲು ಕಷ್ಟ. ಕನಸು ಕಾಣೋದು ಸುಲಭ, ಕಂಡ ಕನಸನ್ನು ನನಸು ಮಾಡಿಕೊಳ್ಳುವತ್ತ ಆ ಕನಸಿನ ಮೂಟೆಯನ್ನು ಹೊತ್ತುಕೊಂಡು ಹೋಗ್ತೀವಲ್ಲ, ಅದು ಬಹಳ ಕಷ್ಟ ಆಗ್ತದೆ. ಆ ಕಷ್ಟದ ಕೆಲಸವನ್ನು ಸರಳ ಮಾಡಿಕೊಳ್ಳಲಿಕ್ಕೆ ಒಂದು ದಾರಿ ಇದೆ. ಏನಂದ್ರೆ ಆತ್ಮವಿಶ್ವಾಸ ಅಥವಾ ನಂಬಿಕೆ. ನಮ್ಮ ಮೇಲೆ ನಮಗೆ ಯಾರು ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮನ್ನು ನಾವು ನಂಬಬೇಕು ಅಂದಾಗ ಮಾತ್ರ ಅದು ಕನಸನ್ನು ನನಸಾಗಿಸುವತ್ತ ಬಹಳ ದೊಡ್ಡ ಕೆಲಸ ಆಗ್ತದೆ. ಬೇರೆಯವ್ರು ನಮ್ಮನ್ನು ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬೇರೆಯವ್ರ ನಂಬಿಕೆ ಯಾವಾಗ ಆಗ್ತದಂದ್ರ ನಾವಿಷ್ಟು ಒಂದು ಗೆಲುವುಗಳನ್ನು ಸಾಧಿಸಿದಾಗ ಬೇರೆಯವರು ನಮ್ಮನ್ನು ನಂಬುತ್ತಾರ, ಜಗತ್ತು ನಮ್ಮನ್ನು ಗುರುತಿಸ್ತದ.
ಆ ಗೆಲುವುಗಳನ್ನು ಸಾಧಿಸಬೇಕು ಅಂದ್ರೆ ಕನಸುಗಳನ್ನು ನನಸಾಗಿಸಿಕೊಳ್ಳಬೇಕು. ಕನಸುಗಳನ್ನು ನನಸಾಗಿಸಿಕೊಳ್ಳಬೇಕಂದ್ರೆ ನಮ್ಮನ್ನು ನಾವು ನಂಬಿಕೊಳ್ಳಬೇಕು. ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ನಾವು ನಂಬಿಕೊಳ್ಳಬೇಕು. ನಮ್ಮ ಕೌಶಲ್ಯಗಳ ಬಗ್ಗೆ ನಮಗೆ ನಂಬಿಕೆ ಇರಬೇಕು. ನಮ್ಮ ಕನಸಿನ ಬಗ್ಗೆ ನಮಗೆ ನಂಬಿಕೆ ಇರಬೇಕು. ನಮ್ಮ ಜ್ಞಾನದ ಬಗ್ಗೆ ನಮಗೆ ನಂಬಿಕೆ ಇರಬೇಕು. ನಾವು ಎಷ್ಟು ನಮ್ಮನ್ನು ನಂಬ್ತೀವಿ ಅಷ್ಟು ನಾವು ನಮ್ಮನ್ನು ಸಮರ್ಪಿಸ್ಕೊಳ್ತೀವಿ. ಆ ಕನಸನ್ನು ನನಸಾಗಿ ಮಾಡಿಕೊಳ್ಳಲು ಯಾವಾಗ ಸಮರ್ಪಿಸಿಕೊಳ್ತೀವಿ ಆವಾಗ ಕೆಲಸದಲ್ಲಿ ತಲ್ಲೀನರಾಗಿಬಿಡ್ತೀವಿ ನಾವು. ಕೆಲಸದಲ್ಲಿ ತಲ್ಲೀನ ಆದೆವು ಅಂತಂದ್ರೆ ಆ ಉತ್ತಮವಾದ ಕೆಲಸ ಕಾರ್ಯಗಳು ಉಂಟಾಗ್ತಾವ. ಆ ಉತ್ತಮ ಕೆಲಸ ಕಾರ್ಯಗಳಿಂದ ಕನಸು ನನಸಾಗ್ತಾವ. ಕನಸು ನನಸಾದವು ಅಂದ್ರೆ ಗೆಲುವು ನಮ್ದಾಗ್ತದ. ಗೆಲುವು ನಮ್ದಾಯ್ತಂದ್ರೆ ಸಮಾಜ ನಮ್ಮನ್ನು ಗುರುತಿಸ್ತದೆ. ಅದಕ್ಕಾಗಿ ಯಾರು ನಮ್ಮನ್ನು ನಂಬ್ತಾರೋ ಬಿಡ್ತಾರೋ ಅದ್ರ ಬಗ್ಗೆ ನಾವು ಅನಾವಶ್ಯಕವಾಗಿ ತಲೆ ಕೆಡಿಸುವುದು ಅವಶ್ಯವಿಲ್ಲ, ಅನಾವಶ್ಯಕ. ಬೇರೆಯವ್ರು ನಮ್ಮನ್ನು ನಂಬ್ತಾರೋ ಬಿಡ್ತಾರೋ ಅದು ಬೇಕಾಗಿಲ್ಲ. ನನ್ನನ್ನು ನಾನು ಮೊದಲು ನಂಬಬೇಕು. ಮೊದಲು ನನ್ನನ್ನೇ ನಾನು ನಂಬಲಿಲ್ಲ ಅಂದ್ರೆ ಬೇರೆಯವ್ರನ್ನ ನಂಬಕ್ಕೆ ಹೆಂಗೆ ಸಾಧ್ಯ? ಅದು ಸಾಧ್ಯವಿಲ್ಲ. ನಮ್ಮನ್ನು ನಾವು ನಂಬಬೇಕು, ನಮ್ಮ ಶಕ್ತಿಗಳ ಬಗ್ಗೆ ನಾವು ನಂಬಬೇಕು, ನಮ್ಮ ಸಾಮರ್ಥ್ಯದ ಬಗ್ಗೆ ನಮ್ಗೆ ನಂಬಿಕೆ ಇರಬೇಕು, ನಮ್ಮ ಕನಸುಗಳ ಬಗ್ಗೆ ನಮಗೆ ನಂಬಿಕೆ ಇರಬೇಕು. ಆತ್ಮವಿಶ್ವಾಸದಿಂದ ನಾವು ತುಂಬಿ ತುಳುಕಾಡುತ್ತಾ ಇರಬೇಕು. ಯಾವ ಕ್ಷೇತ್ರದಲ್ಲಿ ನಮಗೆ ಸಾಮರ್ಥ್ಯ ಇದೆಯೋ ಅದನ್ನು ನಾವು ಗುರುತಿಸ್ಕೊಳ್ಬೇಕು. ಅದ್ರ ಬಗ್ಗೆ ಆತ್ಮವಿಶ್ವಾಸದಿಂದ ತುಂಬಿರ್ಬೇಕು ನಾವು. ಮತ್ತು ಎಲ್ಲ ಕ್ಷೇತ್ರದಲ್ಲಿ ಕೂಡ ನಾವು ಆತ್ಮವಿಶ್ವಾಸದಿಂದ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಮಗೂ ಸೀಮಿತ ಶಕ್ತಿಗಳದಾವ ಅಷ್ಟೇ. ಎಲ್ಲ ಕ್ಷೇತ್ರದಲ್ಲಿ ನಮ್ಗೆ ಆಸಕ್ತಿ ಇರಲ್ಲ. ನಮ್ಗೆ ಆಸಕ್ತಿ ಇರ್ತಕ್ಕಂಥ ಕ್ಷೇತ್ರಗಳು ಸ್ವಲ್ಪ ಇರ್ತಾವ. ಅಂಥ ಕ್ಷೇತ್ರಗಳನ್ನು ಗುರುತಿಸ್ಬೇಕು, ಅಂಥದ್ರ ಬಗ್ಗೆನೇ ಕನಸು ಕಾಣಬೇಕು. ಕಂಡಂಥ ಕನಸುಗಳು ನನಸಾಗ್ತಾವ. ಯಾಕಂದ್ರೆ ಆ ಕ್ಷೇತ್ರ ನಮ್ಮದಾಗಿರ್ತದೆ, ಅದರಲ್ಲಿ ನಮ್ಗೆ ಆಸಕ್ತಿ ಇರ್ತದೆ, ಖುಷಿ ಇರ್ತದೆ. ಖುಷಿ ಖುಷಿಯಾಗಿ ಕೆಲಸ ಮಾಡ್ತೀವಿ. ಆ ಖುಷಿ ಯಾವ ಕ್ಷೇತ್ರದಲ್ಲಿ ನಮ್ಗೆ ಆಸಕ್ತಿ ಇರ್ತದೆ ಆ ಕ್ಷೇತ್ರದಲ್ಲಿ ಖುಷಿಯಿಂದ ಕೆಲಸ ಮಾಡ್ತೀವಿ. ಅಲ್ಲಿ ದಣಿವು ಅನ್ನುವುದು ನಮ್ಗೆ ಆಗೋದಿಲ್ಲ, ದಣಿವು ಇರುವುದಿಲ್ಲ. ಏಕೆಂದರೆ ಯಾವ ಕ್ಷೇತ್ರದಲ್ಲಿ ನಮ್ಗೆ ಆಸಕ್ತಿ ಇರ್ತದಲ್ಲ ಅದರಲ್ಲಿ ನಮ್ಮನ್ನು ನಾವು ಮೈಮರೆತು ಕೆಲಸ ಮಾಡ್ತೀವಿ.
ಹಂಗಾಗಿ ಸಂಪೂರ್ಣ ಸಮರ್ಪಣೆಯಿಂದ ನಾವು ಅಲ್ಲಿ ಕೆಲಸ ಮಾಡುವುದರಿಂದ ಆ ಕ್ಷೇತ್ರದಲ್ಲಿ ನಾವು ಬೆಳಿತೀವಿ. ಅಂಥದ್ರ ಬಗ್ಗೆನೇ ನಾವು ಕನಸನ್ನ ಕಾಣಬೇಕು. ಕನಸಿನ ಮೂಟೆಯನ್ನು ಕೂಡ ನಮ್ದು ಹೆಂಗಾಗಿರ್ಬೇಕಂದ್ರೆ ನಮಗೆ ಆಸಕ್ತಿಕರವಾದ ಕ್ಷೇತ್ರಗಳ ಬಗ್ಗೆನೇ ಕನಸನ್ನ ಕಾಣ್ತಾ ಹೋಗ್ಬೇಕು. ಬೇರೆಯವರನ್ನು ನೋಡಿ ಅವರು ಅಂತೆ ಆಗ್ಬೇಕಂತ ಕನಸು ಕಾಣ್ತೀವಲ್ಲ, ಅದು ತಪ್ಪು. ಅದು ಅವ್ರ ಕ್ಷೇತ್ರ, ಅವ್ರಿಗೆ ಆಸಕ್ತಿ ಇರ್ತಕ್ಕಂಥ ವಿಚಾರಗಳು. ಅಲ್ಲೇ ನಾವು ಕನಸಿನ ಮೂಟೆ ಭಾರ ಆಗೋದು, ಅಲ್ಲಿ ನಾವು ತಪ್ಪು ಬಿಡ್ತೀವಿ. ಬೇರೆಯವರ ಅನುಕರಣೆ ಮಾಡಕ್ ಹೋದೆವು ಅಂದ್ರೆ ತಪ್ಪು ಬಿಡ್ತೀವಿ. ತಪ್ಪಿದಾಗ ಕನಸಿನ ಮೂಟೆ ಬಲು ಭಾರ ಆಗ್ತದ. ಬರೇ ಕನಸಿನ ಮೂಟೆ ಅಷ್ಟೇ ಬಲು ಭಾರ ಆಗೋದಿಲ್ಲ, ಜೀವನನೇ ಭಾರ ಆಗಕ್ಕೆ ಶುರುವಾಗ್ತದೆ. ಯಾಕಂದ್ರೆ ಯಾವುದರಲ್ಲಿ ಕೂಡ ಯಶಸ್ಸು ಅನ್ನುವುದು ಸಿಗೋದಿಲ್ಲ. ಯಾಕಂದ್ರೆ ಅದು ನಮ್ಮ ಕ್ಷೇತ್ರನೇ ಅಲ್ಲ, ನಮ್ಗೆ ಆಸಕ್ತಿ ಅದರಲ್ಲಿ ಇಲ್ಲ ಅಂತಂದ್ರೆ ಅಲ್ಲಿ ನಾವು ಏನೂ ಸಾಧಿಸಕ್ಕೆ ಸಾಧ್ಯ ಆಗಲ್ಲ. ಅನಿವಾರ್ಯತೆಯಿಂದ ಕೆಲಸ ಮಾಡ್ತಿರ್ತೀವಿ ಅಷ್ಟೇ. ಅನಿವಾರ್ಯ ಕೆಲಸ ಮಾಡೋದು ಬೇರೆ, ಆಸಕ್ತಿಯಿಂದ ಕೆಲಸ ಮಾಡೋದು ಬೇರೆ. ಆಸಕ್ತಿಯಿಂದ ಕೆಲಸ ಮಾಡುವ ಕ್ಷೇತ್ರ ನಮ್ಮದು, ಅದು ಅನಿವಾರ್ಯ ಕೆಲಸ ಮಾಡೋದು ನಮ್ದಲ್ಲ. ಅದು ಬದುಕಿಗಾಗಿ ಒಂದಿಷ್ಟು ಮಾಡ್ಬೇಕಾಗಿರ್ತದ, ಮಾಡ್ತಿರ್ತೀವಿ ಅಷ್ಟೇ. ಅದರಲ್ಲಿ ನಮ್ಗೆ ಬೆಳವಣಿಗೆ ಆಗಲ್ಲ, ಇದರಲ್ಲಿ ಬೆಳವಣಿಗೆ ಆಗುತ್ತೆ. ಅದನ್ನು ನಾವು ಗುರುತಿಸ್ಕೊಳ್ಬೇಕು, ಗುರುತಿಸ್ಕೊಂಡು ಸಾಗಬೇಕು. ಅಂದಾಗ ಮಾತ್ರ ಸಮಾಜ ನಮ್ಮನ್ನು ಗುರುತಿಸ್ತದೆ. ನಮ್ಮನ್ನು ನಾವು ಚೆನ್ನಾಗಿ ಗುರುತಿಸ್ಕೊಂಡೇವು ಅಂದ್ರೆ ಸಮಾಜ ನಮ್ಮನ್ನು ಗುರುತಿಸ್ತದೆ. ಅದಕ್ಕೆ ಯಾರ ಮೇಲೆ ನಂಬಿಕೆ, ನಾವು ನಮ್ಮನ್ನು ನಂಬ್ತಾರೋ ಬಿಡ್ತಾರೋ ಬಿಡ್ರಿ, ಬೇಕಾಗಿಲ್ಲ. ನಮ್ಮನ್ನು ನಾವು ನಂಬೋದು ಬೇಕಾಗಿಲ್ಲ. ನಮ್ಮನ್ನು ನಾವು ನಂಬ್ದೆವು, ನಮ್ಮ ಕನಸುಗಳು ನನಸಾಗ್ತವೆ. ಕನಸುಗಳು ನನಸಾದು ಸಾಧನೆ ಆಗ್ತದೆ. ಸಾಧನೆಯಿಂದ ಸಮಾಜ ನಮ್ಮನ್ನು ಗುರುತಿಸ್ತದೆ. ಧನ್ಯವಾದಗಳು.